ದೌರ್ಜನ್ಯ ಮಾಡಿ ಮಾಮೂಲಿ ಇದ್ದಿದ್ದು ರೋಡನ್ನ ಬಿಟ್ಟು ನಾವೇನು ರೋಡಿಗೆ ಕಟ್ಟಲು ಅಂತ ಯಾರಿಗೂ ಹೇಳಲಿಲ್ಲ, ನಮ್ಗೆ ಅವಕಾಶ ತೊಂದರೆ ಆಯ್ತು ಅಂತ ಹೇಳಲಿಲ್ಲ, ರೋಡ್ ಮಾಡಿರಿ ಅಂತಲೂ ಹೇಳಲಿಲ್ಲ. ನಾವು ಎತ್ನೋರ ಹತ್ತು ಹೋದ್ಮೇಲೆ ನಾಲ್ಕು ಜೆ ಸಿ ಬಿ ತಗೊಂಬಂದು ದೌರ್ಜನ್ಯ ಮೇಲೆ ಈ ಕೆಲಸ ಮಾಡ್ಯವ್ರೆ. ಇವ್ರು ಈ ಕೆಲಸ ಮಾಡಿದವರು ನಾಳೆ ದಿನ ನಮ್ಮನ್ನು ಬಿಡ್ತಾರಾ? ನಾವು ಬದುಕೋಕ್ಕಾಗ್ತದಾ?
ಬರೀ ನಾವು ಅಗಲೀಕರಣ ಅಂತ ಫಾರ್ಮೇಷನ್ ಮಾಡಿದ್ರೆ ಅಷ್ಟೇ. ನಾವು ಪಂಚಾಯತಿಯಿಂದ ಇದು ಅನುದಾನನ ಇಮಿಡಿಯೇಟ್ಲಿ ಹಾಕ್ಸಿ ಮೆಟ್ಲಿಂಗ್ ಮಾಡಿಸ್ಬೇಕು ಅಂತ ಮನ್ ಮನಸ್ಸಿತ್ತು ನಮಗೆಲ್ಲ ಯುವಕರೆಲ್ಲರೂ. ಆದರೆ ಒಬ್ಬ ನಾನೊಬ್ಬನಲ್ಲ, ರಾಮಮೂರ್ತಿ ಆಗಲಿ, ವರದನಹಳ್ಳಿ ಸ ಬೇಜಾನ್ ನೂರಾರು ಜನ ತೊಂದರೆ ಆಗ್ತಾಯಿದೆ. ಸಾರ್ವಜನಿಕರು ಬೇಜಾನ್ ರೋಡ್ಗಳಿದೆ, ಅದಕ್ಕೆ ಮಾಡಬೇಕು ಅಂತ ಇದ್ರಿ. ಇವಾಗ ಇಷ್ಟೆಲ್ಲ ಆದಮೇಲೆ ನಾವೇನು ಮಾಡಬೇಕು ಅಂದರೆ, ನಾವು ಯಾಕಪ್ಪ ಊಟ ನೀರು ಬಿಟ್ಟು ಇವ್ರಿಗೆಲ್ಲ ಕೆಲಸ ಮಾಡಿ ನಾವ್ಯಾರು ಇರೋ ಜಮೀನಿಗೆ ಯಾಕೆ ಮಾಡಬೇಕು ಅನ್ನೋಂಥ ಮನಸ್ಥಿತಿ ಬರ್ತಾಯಿದೆ.
ಇದು ಮಶಾಣಕ್ಕೆ ದಾರಿ ಅಲ್ಲ, ಇವರು ಮಾಡ್ತಾ ಇರೋದು ಉದ್ದೇಶಪೂರ್ವಕವಾಗಿ ಇಲ್ಲಿ ಎಸ್ ಸಿ ಎಸ್ ಟಿ ಜನಕ್ಕೆ, ಎಷ್ಟು ಬಡವರು ಹಿಂದುಳಿದ ವರ್ಗದವ್ರು ಸುಮಾರು ಜನ ಇಲ್ಲೆಲ್ಲ ಇದ್ದಾರೆ, ಅವ್ರಿಗೆಲ್ಲ ತೊಂದರೆ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡು ಇಲ್ಲಿನ ಪ್ರಭಾವಿ ವ್ಯಕ್ತಿಗಳು ಈ ಥರ ಮಾಡಿದ್ದಾರೆ ಅಷ್ಟೇ. ಯಾಕಂದರೆ ದಾರಿ ಇಪ್ಪತ್ತೈದು ಅಡಿ ದಾರಿ ಇದೆ ಪ್ರೆಸೆಂಟು ಹೋಗಿ ಬರೋಕ್ಕೆ, ಇದೇನು ಹೈವೇ ಅಲ್ಲ, ತೋಟ್ಲಿಗೆ ಹೋಗೋಂಥ ಜಾಗ ಇದಷ್ಟೇ. ಅದರಿಂದ ಇವರು ಉದ್ದೇಶಪೂರ್ವಕವಾಗಿ ಇಟ್ಕೊಂಡು ಇವೆಲ್ಲ ಮಾಡಿದ್ದಾರೆ, ಇವ್ರು ತೊಂದರೆ ಕೊಡಬೇಕು ಅನ್ನೋದು. ಅದರಿಂದ ಈ ವಿಚಾರದಲ್ಲಿ ನಾವು ನಮ್ಮ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿಯಿಂದ ಹೋಗಿ ನಾವು ಎ ಸಿ ಅವ್ರಿಗೆ ಲೆಟ್ರ್ ಕೊಟ್ಟಿದ್ದೀವಿ. ಈಗ ಮತ್ತೆ ನಾವು ಪಟ್ಟಣ ಪಂಚಾಯತಿಗೆ ಲೆಟ್ರ್ ಕೊಡ್ತಾ ಇದ್ದೀವಿ, ಇದು ಈ ಥರ ಮಾಡಿರೋದು ಸರಿಯಿಲ್ಲ ಅನ್ನೋ ಮಟ್ಟಕ್ಕೆ. ಅವ್ರು ಹೇಳ್ತಾರೆ, ಫೋನಲ್ಲಿ ಮಾತಾಡಿದಾಗ ಮಶಾನಕ್ಕೆ ದಾರಿ ಅಂತ ಹೇಳ್ತಾರೆ. ಮಶಾನಕ್ಕೆ ಪ್ರೆಸೆಂಟ್ ಈಗ ರೆಡಿ ಇದೆ, ಈಗ ಐವತ್ತಡಿ ಮಾಡವ್ರೆ ದಾರಿ, ಮರಗಳೆಲ್ಲ ಇದೆ ಪರಿಸರದಲ್ಲಿ ಎಲ್ಲ ಮರಗಳೆಲ್ಲ ಉಳಿಸ್ತಾ ಉಳಿಸ್ತಾರೆ ಎಲ್ಲರೂ. ಇದು ಮಾಡೋ ಅರಣ್ಯ ಇಲಾಖೆ ಲೆಟ್ರ್ ಕೊಟ್ಟಿಲ್ಲ, ಏನು ಪರ್ಮಿಷನ್ ತಗೊಂಡಿಲ್ಲ, ಸುಮಾರು ಮರಗಳೆಲ್ಲ ಹೊಡೆದವ್ರೆ. ಅದರಿಂದ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೊಂಡು ತಗೊಬೇಕು. ಏನೀಗ ಜಮೀನು ಇವರು ಪಾಪ ರೆಕಾರ್ಡ್ ಆಗಿಲ್ಲ ಅಂದ್ರೂ ಇದು ಎರಡು ಸಾವಿರದ ನಾಲ್ಕರಲ್ಲಿ ಮಂಜೂರಾಗಿದೆ. ಮಂಜೂರಾಗಿ ಬಡವರಿಗೆಲ್ಲ ಸುಮಾರು ಹಕ್ಕುಪತ್ರ ಕೊಟ್ಟಿದ್ದಾರೆ, ಮತ್ತು ಸಾಗುವಳಿ ಚೀಟಿನ ಕೊಟ್ಟಿದ್ದಾರೆ, ಆಮೇಲೆ ಕೆಲವು ಕೊಟ್ಟಿಲ್ಲ, ಬ್ಯಾಂಕ್ ಚಲನ ಕಟ್ಸ್ಕೊಯಿದ್ದಾರೆ. ಆ ಬಡವರಿಗೆ ಯಾರ್ಯಾರು ಪೊಸಿಷನ್ ಆಗಿದ್ದಾರೆ ಅವರಿಗೆ ಮತ್ತೆ ಆವಾಗ ಈಗ ಬಿ ಬಿ ಎಂ ಪಿ ವ್ಯಾಪ್ತಿ ಟೌನ್ ಲಿಮಿಟ್ ಅಂತ ಹೇಳ್ತಾರಲ್ಲ, ಈ ನಿಯಮ ಬರಲ್ಲ. ಎರಡು ಸಾವಿರದ ನಾಲ್ಕರಲ್ಲಿ ನಿಯಮ ಇರಲಿಲ್ಲ. ಅದು ಪ್ರಕಾರವಾಗಿ ಇವರಿಗೆ ಹಕ್ಕುಪತ್ರ ಕೊಡಬೇಕು, ಪರಿಶೀಲನೆ ಮಾಡಿ ಹಿಂದಿನ ಕಾನೂನು ಅಂತ ಕೊಡಲಿ. ಈಗ ಪ್ರೆಸೆಂಟ್ ಅವಕಾಶದಲ್ಲಿ ಇವರು ಸುಳ್ಳು ಇದೇ ಅಧಿಕಾರಿಗಳು ಹೇಳ್ತಾರೆ ಏನಂತ, ಆ ನಿಯಮ ಆ ನಿಯಮಗಳು ಮೀರಿ ಹಿಂದೆ ಏನು ಆದೇಶ ಆಗಿತ್ತು ಅದ್ರ ಪ್ರಕಾರ ಹಕ್ಕುಪತ್ರ ಕೊಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಇವ್ರ ಪರವಾಗಿ ನಾವು ನಾವೆಲ್ಲನೂ ಒಂದು ಇದೇನ ಬಗೆಹರಿಲ್ಲ ಅಂದರೆ ಈ ದಾರಿ ವಿಚಾರ ಇದು ದಾರಿ ಬಂದ್ ಮಾಡಬೇಕು. ಬಂದ್ ಮಾಡಿಲ್ಲ ಅಂದರೆ ನಾವು ಸಂಬಂಧಪಟ್ಟ ಕಚೇರಿಗಳ ಮುಂದೆ ಮತ್ತು ಸಂಬಂಧಪಟ್ಟ ವಿಚಾರ ಇದು ಇಲಾಖೆಗಳ ಹತ್ರ ಲೆಟ್ರ್ ಕೊಟ್ಟು ಮತ್ತು ಧರಣಿನೂ ಮಾಡ್ತೀವಿ ನಾವು ಕಾರ್ಯಕ್ರಮ ಫಿಕ್ಸ್.
ನನ್ನ ಹೆಸರು ಕಸುನಹಳ್ಳಿ ಅಂಬರೀಷ್ ಅಂತ. ನಾನು ಮಾಜಿ ಗ್ರಾಮ ಪಂಚಾಯತಿ ಸದಸ್ಯನಾಗಿದೆ.
ಸರ್, ನಮ್ಮ ಕ ಬಾಶೆಟ್ಟಹಳ್ಳಿ ವ್ಯಾಪ್ತಿಯಲ್ಲಿ ಕಸುನಹಳ್ಳಿ ಮತ್ತು ವರದನಹಳ್ಳಿ ಒಂದು ಕುಗ್ರಾಮಗಳು. ಈ ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯತಿ ಆದ್ರೂ ರಸ್ತೆಗಳಿಲ್ಲ. ರಸ್ತೆಗಳು ಯಾವ ಥರ ಇದೆ ಅಂದರೆ ಒಂದು ಮೊಣಕಾಲು ಉದ್ದ ಹಳ್ಳಗಳು ಬಿದ್ದಿದೆ. ನಾವು ಎಷ್ಟೋ ಬಾರಿ ವರ್ಷ ಎರಡು ಮೂರು ವರ್ಷಗಳಿಂದ ಪಂಚಾಯತಿಗೆ ಸಂಬಂಧಪಟ್ಟ ಡಿ ಸಿ ಆಫೀಸ್ಗೆ ಎಲ್ಲದಕ್ಕೂ ಅರ್ಜಿಗಳು ಕೊಟ್ಟಿದ್ದೀರಿ, ನಮ್ಮ ರಸ್ತೆಗಳಾಗಿರಿಲ್ಲ. ನಾವು ನಗರೋತ್ಥಾನ ಇದರಿಂದ ಕಸುವನಹಳ್ಳಿ ಗಂಟ ಅಂದ್ಬಿಟ್ಟು ಅರವತ್ತು ಲಕ್ಷ ದುಡ್ಡನ್ನ ಎರಡು ವರ್ಷದಲ್ಲಿ ಅನುದಾನ ಮಂಜೂರಾಗಿತ್ತು. ಅದನ್ನು ನಾವು ಅಧಿಕಾರಿಗಳಿಗೆ ಬೇಡ ಇದು ಅವ್ರ ಮನ ಮನವೊಲಿಸಿ ಈ ಹೋದ ಒಂದು ವಾರದಲ್ಲಿ ಬಂದು ನಮ್ಮ M L A Dheeraj Muniraj ಅವರು ಪೂಜೆ ಮಾಡಿದ್ರು. ಪೂಜೆ ಮಾಡಿದಾಗ ನಮ್ಮೂರಲ್ಲಿ ಏನಾಗಿತ್ತು, ನಾವು ಮೆಂಬರ್ಗಳಾಗಿದ್ದಾಗ ಹೊಂಗೆ ಮರದ ಕಮ್ಮಿ ರೇಟು ಅಂದ್ಬಿಟ್ಟು ಸೊಸೆಗಳು ಕೊಡ್ತಾರೆ ಅಂದ್ಬಿಟ್ಟು ನಾವು ಬುದ್ಧಿ ಇಲ್ದಿರ ದಡ್ರಾಗಿ ಏನು ಮಾಡಿದ್ರಿ ಅಂದರೆ ಇಪ್ಪತ್ತಡಿ ಇರೋ ರಸ್ತೆಯಲ್ಲಿ ಎರಡೂ ಕಡೆ ಐವತ್ತಡಿ ಹತ್ತತ್ತಡಿಗೆ ಒಂದೊಂದು ಉಣ್ಬಿಟ್ರಿ ಹೊಂಗೆ ಮರ.
ಲೈನ್ ಕೆಳಗೆ
ಪುಕ್ಷಟ್ಟೆ ಕೊಟ್ಟರು ಅಂದ್ಬಿಟ್ಟು ನಾವು ಏನು ಮಾಡಿದ್ರಿ ಎಲ್ಲ ಉಣ್ಬಿಟ್ರಿ. ಇವಾಗ ಏನಾಗಿದೆ ಅಂದರೆ ಈ ಗಾರ್ಡನ್ ಮಾಡಿದ್ರೆ ಆರ್ಚ್ ಬರುತ್ತೆ ನೋಡ್ರಿ, ಆ ಥರ ಆರ್ಚ್ ಆಗೋಗಿದೆ. ಶಾಲೆ ಮಕ್ಕಳು ನಮ್ಮೂರ್ಗ ದಿನ ಇಪ್ಪತ್ತು ಬಸ್ ಬರುತ್ತೆ, ಎಲ್ಲ ಮಕ್ಕಳನ್ನೂ ಅದಕ್ಕೆ ಬಸ್ಸಲ್ಲಿ ಕಳಿಸ್ತಾರೆ.
ಗ್ಲಾಸ್ ಗ್ಲಾಸ್ ಹೊಡಿತಾರೆ.
ಅದು ಹೋದಾಗ ಏನಾಗಿದೆ ಅಂದರೆ ಗಾಡಿ ಗ್ಲಾಸ್ ತೆಗೆದು ಏನಾದರೂ ಕಣ್ಣೇನೋ ಮಕ್ಕಳು ಆಚೆ ಇಕ್ಕರೆ ಕಣ್ಣು ಪಣ್ಣು ತೆಗೆದ್ರೆ ಕಣ್ಣುಗಳು ಹೋಗುತ್ತೆ.
ಇಲ್ಲ, ಆಗಿದೆ.
ಆ ಥರ ಎಷ್ಟೋ ಎಷ್ಟೋ ಜನಕ್ಕೆ ಆಗಿದೆ. ಆ ಯಾದಾಗ ಏನಾಗಿದೆ, ನಾವು ಮನವೊಲಿಸಿ ಏನು ಮಾಡಿದ್ರಿ ಅಧಿಕಾರಿಗಳಿಗೆ, ನಮ್ಮ ರೋಡ್ ಒಂಚೂರು ಅಗಲೀಕರಣ ಮಾಡಬೇಕು, ನಗರೋತ್ಥಾನ ಆಗಿದೆ, ಈ ಟೈಮಲ್ಲಿ ಕೆಲಸ ಆಗೋವಾಗ ಇದೊಂಚೂರು ಅಗಲೀಕರಣ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂದ್ಬಿಟ್ಟು ನಲವತ್ತನೇ ಸರ್ವೆ ನಂಬರು ವರದನಹಳ್ಳಿ ಜಮೀನಲ್ಲಿ ಇದು ಹಳೇ ಮಂಜೂರಾತಿಯಾಗಿ ಮಂಜೂರಾತಿ ಇದ್ದ ಆಗಿರೋರು ನಾಲ್ಕು ಜನ ಮಾರಿ ಆ ಕೊಂಡಂಥವ್ರಿಗೂ ಇಲ್ಲ ಮಂಜೂರು ಆದವ್ರಿಗೂ ಇಲ್ಲ ಅಂದ್ಬಿಟ್ಟು ವಜಾ ಮಾಡಿದರು. ಆ ವಜಾ ಮಾಡಿ ಕೇಸ್ ನಡೆದು ಆ ಊರಿನ ವರದನಹಳ್ಳಿ ಗ್ರಾಮದವರು ಆಮೇಲೆ ಸುತ್ತಮುತ್ತಲ ಗ್ರಾಮದವರೆಲ್ಲ ಅದರಲ್ಲಿ ಪೊಸಿಷನಲ್ಲಿದ್ದಾರೆ. ಯಾರಿಗೂ ಇಲ್ಲಿ ಗಂಟ ಮಂಜೂರಾಗಿಲ್ಲ, ಎಲ್ಲರೂ ಉತ್ಕೊಂಡು ಬೆಳೆ ತೆಕ್ಕೊಂಡಿದ್ದಾರೆ. ನಾವು ಕೇಳಿರೋದೇನು, ನಿಮ್ಮ ಹತ್ತು ಕುಂಟೆ ಆಗಲಿ ಒಂದು ಎಕರೆ ಆಗಲಿ ದಬ್ಬಾಳಿಕೆ ಮಾಡಿಲ್ಲ. ನಾವು ನಾಲ್ಕು ಅಡಿ ಒಂದು ಬಕೆಟ್ ಜೆ ಸಿ ಬಿಯಲ್ಲಿ ಅಗಲೀಕರಣ ಮಾಡಿದ್ದೀರಿ. ಆ ಮಂಜೂರಾಗಿರೋ ಜಮೀನು ಅಲ್ಲದೆ ಪಿತ್ರಾರ್ಜಿತ ಜಮೀನುಗಳಲ್ಲೂ ಸಹ ಮಂಜೂ ಅಗಲೀಕರಣ ಮಾಡಿದಿರಿ. ಯಾರು ಆಗಲಿ ಅಂಬರೀಷನ್ ಸ್ವಂತಕ್ಕಾಗಲಿ ಇಲ್ಲ ಸಿ ಎನ್ ಎಸ್ ಅವ್ರ ಸ್ವಂತಕ್ಕಾಗಲಿ ಇಲ್ಲ ಯಾರೂ ಈ ಸ್ವಂತಕ್ಕೆ ಮಾಡ್ಕೊಂಡಿಲ್ಲ. ಇಲ್ಲಿ ಹೇಳೋದೇನು ಅಂದರೆ ಎಸ್ ಸಿ ಎಸ್ ಟಿಗೆ ತೊಂದರೆ ಕೊಟ್ಬಿಟ್ಟವ್ರೆ, ಎಸ್ ಸಿ ಎಸ್ ಟಿಗೆ ತೊಂದರೆ ಕೊಟ್ಟವ್ರೆ. ನಮ್ಮ ಜೊತೆಯಲ್ಲೂ ಎಸ್ ಸಿ ಎಸ್ ಟಿ ಅವರೇ ಸ್ವಾಮಿ, ನಾವೇ ಎಸ್ ನಮ್ಮ ಜಮೀನುಗಳಿಗೆಲ್ಲ ಮಾಡ್ಕೊಂಡಿರೋದು. ಎಸ್ ಸಿ ಎಸ್ ಟಿ ಜಮೀನುಗಳಿಗೆ ಅಭಿವೃದ್ಧಿ ಆಗಲಿ. ಇವತ್ತು ಒಂದು ಕೋಟಿ ಬಾಳಂಥದ್ದು ಜಮೀನು ರಸ್ತೆ ಅಗಲೀಕರಣ ಆದರೆ ಎರಡು ಕೋಟಿ ಆಗುತ್ತೆ. ಯಾರಿಗೋಸ್ಕರ ಮಾಡಿದ್ವಿ? ನಿಮಗೋಸ್ಕರನೇ. ನಾವು ಯಾರಾದರೂ ನಿಮ್ಗೆ ಮಂಜೂರಾಗಬಾರ್ದು ಅಂತ ಏನೋ ತೊಂದರೆ ಕೊಟ್ಟಿದ್ರೆ ಜನರಲ್ಲವರು ನಿಮ್ಗೆ ಕೇಳಬೇಕು. ನಮ್ಮವರು ಇದ್ದಾರಲ್ವ ಅದರಲ್ಲಿ, ನಾವು ಯಾರಿಗೂ ತೊಂದರೆ ಕೊಟ್ಟಿಲ್ಲ. ನಾವು ಮಾಡಿರೋದು ರಸ್ತೆಗೋಸ್ಕರ. ಆ ಕೇಳಿದ್ರು ವರದನಹಳ್ಳಿಗೆ ಹೋಗೋ ದಾರಿಯಲ್ಲಿ ಸ್ಮಶಾನಕ್ಕೆ ಹೋಗೋಕೆ ಎಣೆ ಎತ್ಕೊಂಡು ಹೋಗೋಕ್ಕಾಗಲ್ಲ, ಕೈ ಬಗ್ಗಿಸ್ಕೊಂಡು ಎತ್ಕೊಂಡು ಹೋಗ್ತೀರಿ, ಹೊಂಗೆ ಮರಗಳು ಈ ಥರ ಕೌದಿದೆ, ದಯವಿಟ್ಟು ಇದನ್ನು ಮಾಡಿಕೊಡಿ ಅಂತ ಕೇಳಿದಾಗ ನಾವು ಹೋದ ಭಾನುವಾರ ಕೆಲಸ ಸ್ಟಾರ್ಟ್ ಮಾಡಿ ಊರಿ, ಅದು ಯಾರು ಪಂಚಾಯತಿಯಿಂದನೂ ಅಲ್ಲ, ತಾಲೂಕು ಆಫೀಸಿಂದನೂ ಅಲ್ಲ, ಊರಿನ ಎಲ್ಲ ಯುವಕರು ಜೆ ಸಿ ಬಿಗೆ ದುಡ್ಡು ಹಾಕ್ಕೊಂಡು ಕೆಲಸ ಸ್ಟಾರ್ಟ್ ಮಾಡಿದ್ರಿ. ಮಾಡಿದಾಗ ಸಹಕರಿಸಿ ನಿನ್ನೆಯಿಂದ ಎರಡು ಮೂರು ದಿನದಿಂದ ಕಾರ್ಯಕ್ರಮ ಕೆಲಸ ಮಾಡಿ ಅಗಲೀಕರಣ ಮಾಡಿದ್ರಿ. ಇವತ್ತು ಯಾರೋ ಓಮುಗ್ ತುಪ್ಪ ಹುಯ್ದಂಗೆ ಯಾರೋ ದಗ ದಗ ಅಂತ ಉರ್ಸೋಕೆ ಇಬ್ಬರು ಮೂರು ಷಡ್ಯಂತ್ರ ವಹಿಸಿ ನಮ್ಮದು ಎಸ್ ಸಿ ಎಸ್ ಟಿಗಳನ್ನ ಮಾತ್ರ ಅನ್ಯಾಯ ಮಾಡಿಬಿಟ್ಟಿದ್ದಾರೆ, ಅನ್ಯಾಯ ಮಾಡಿಬಿಟ್ಟಿದ್ದಾರೆ ಅಂತ. ಯಾರಿಗೂ ಅನ್ಯಾಯ ಮಾಡಿಲ್ಲ, ನಾವು ಮಾಡಿದ್ರು ಸಾರ್ವಜನಿಕರ ರಸ್ತೆಗೋಸ್ಕರ. ಆ ಥರ ನಿಮ್ಗೇನು ಅನ್ಯಾಯ ಮಾಡೋದೇ ಆದರೆ ನಾವು ಮುಂದಿನ ದಿನಗಳಲ್ಲಿ ಕೆಲಸ ಮಾಡೋದೇ ಬೇಡ ಅಂದರೆ ಗುಂಡಿ ಬಿದ್ದೋಗ್ಲಿ, ನಾವು ಕೆಲಸಗಳು ಮಾಡಲ್ಲ, ಇದೇ ಥರನೇ ಇರ್ತೀವಿ. ನಮ್ಮನ್ನು ಜನ ಕೇಳಬಾರ್ದು ಅವಾಗ, ಯಾಕೆ ಸ್ವಾಮಿ ಮೆಂಬರ್ಗಳಾಗಿದ್ರಿ ನೀವು ರೋಡ್ ಮಾಡಲ್ಲ, ನೀವು ಗೌಡ್ರು ಓಡಾಡ್ತಾ ಇರ್ತೀರಾ, ಕಣ್ ಕಾಣಲ್ಲ ಅಂತ ಕೇಳ್ತೀರಾ. ಇದು ಹೇಳಿ ಸ್ವಾಮಿ, ಮಾಡಿರೋದು ತಪ್ಪಿದರೆ ದಯವಿಟ್ಟು ನೀವು ಪರಿಶೀಲನೆ ಮಾಡಿ, the higher officer ಬಂದು ಪರಿಶೀಲನೆ ಮಾಡಿ ಅದನ್ನು ನ್ಯಾ ಸೂಕ್ತವಾದ ನ್ಯಾಯ ಕೊಡಿಸಿ ಆ ರಸ್ತೆ ಅಗಲೀಕರಣ ಆಗಬೇಕು. ಮುಂದಿನ ಎಲ್ಲ ಜಮೀನುಗಳಿಗೂ ಮು ಹದಿನೆಂಟನೇ ನಂಬರ್ ವರದನಹಳ್ಳಿ ಒಳಗೆ ಅರವತ್ತೆಪ್ಪತ್ತು ಎಕರೆ ಮಂಜೂರಾಗೈತೆ ಎಸ್ ಸಿ ಎಸ್ ಟಿಗಳಿಗೆ. ಅವ್ರು ಇವತ್ತು ರಾಗಿ ಮಿಷಿನ್ನು ತಗೊಂಡೋದ್ರೆ ಹೊಲ ಕೊಯ್ಯೋ ಟೈಮಲ್ಲಿ ರಾಗಿ ಮಿಷಿನ್ ಹೋಗಲ್ಲ, ಕೈಗಳಲ್ಲಿ ಕೊಯ್ಸ್ಬೇಕು. ದಯವಿಟ್ಟು ಅದೆಲ್ಲ ಅಗಲ ಮಾಡಿಕೊಡಿ. ನಾವೇ ಮಾಡ್ತಿರ್ಬೇಕಾದ್ರೆ ಮುಂದಿತ್ಕೊಂಡು ಯುವಕರೆಲ್ಲರೂ ನೀವು ಸಹಕರಿಸಿ.
ಸರ್, ನಾವು ಇಲ್ಲಿ ಏನು ಅನುಭವ ಇದ್ದಾರೋ ಅವ್ರಿಗೆಲ್ಲ ನಾವೆಂದೂ ಅವ್ರಿಗೆ ಆಗಬಾರ್ದು ಅಂತ ಇದುವರೆಗೂ ನಮ್ಮ ನಮ್ಮ ತಲೆಯಲ್ಲೇ ಬಂದಿಲ್ಲ. ಈ ರಸ್ತೆಗೇನಾದರೂ ಅಡಚಣೆ ಮಾಡಿದ ಒಂದು ಪಕ್ಷದಲ್ಲಿ ನಾವು ಏನೋ ಒಂದು ಬೇರೆ ಥರ ತೀರ್ಮಾನ ತಗೋಬೇಕು ಅಂತ ನಮ್ಮ ಮನಸ್ಸು ಹೇಳ್ತಾ ಇದೆ. ಹಾಗೆ ಆಗೋದು ಬೇಡ. ಯಾಕಂದರೆ ಇವತ್ತು ಅದು ಆ ಕಡೆ ಸುಮಾರು ಎಸ್ ಸಿ ಎಸ್ ಜನ ಒಂದು ನಲವತ್ತೈವತ್ತು ಎಕರೆ ಅವರಿಗೆ ಮಂಜೂರಾಗಿ ಸುಮಾರು ಮೂವತ್ತು ಮೂವತ್ತು ವರ್ಷ ಆಗಿದೆ. ಇವತ್ತು ಬಹುತೇಕ ಜನ ಅಲ್ಲಿ ಮಾರಾಟ ಮಾಡ್ಕೊಂಡಿದ್ದಾರೆ. ಎಷ್ಟಕ್ಕೆ ಮಾರಾಟ ಮಾಡ್ಕೊಂಡಿದ್ದಾರೆ? ಒಂದು ಎಕರೆ ಐದು ಲಕ್ಷ, ಹತ್ತು ಲಕ್ಷ.
ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ.
ಅದೇ ಈ ಥರ ಒಂದು ನಲವತ್ತಡಿ ರಸ್ತೆ ಅಲ್ಲೇನಾದರೂ ಕಂಡು ಬಂದಿದೆ ಆದರೆ ಇವತ್ತು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತದೆ. ಅದು ನನಗೆ ಬರಲ್ಲ, ಅಥವಾ ಯಾರೋ ಅಂಬರೀಷ್ಗೆ ಬರಲ್ಲ, ಅಥವಾ ಇನ್ನೊಬ್ರು ಯಾರಿಗೋ ಬರಲ್ಲ, ಅವ್ರಿಗೆ ಬರೋದು. ಯಾವತ್ತೂ ಒಂದು ಒಂದು ಜಾಗಕ್ಕೆ, ಒಂದು ಊರಿಗೆ ಒಂದು ರಸ್ತೆ ಅಗಲೀಕರಣ ಇದ್ದಾಗ ಅದರ ಗೌರವನೇ ಬೇರೆ.
ಈ ಈ ಜಿ ಆದ ಸಾಗುವಳಿ ಚೀಟಿ ಕೊಡ್ದಿದ್ದೊಂದು, ಈ ಜನ ನಮ್ಮ ಮೇಲೆ ದೌರ್ಜನ್ಯ ಮಾಡಿ ಮಾಮೂಲಿ ಇದ್ದಿದ್ದು ರೋಡನ್ನ ಬಿಟ್ಟು ನಾವೇನು ರೋಡಿಗೆ ಕಟ್ಟಲು ಅಂತ ಯಾರಿಗೂ ಹೇಳಲಿಲ್ಲ, ನಮ್ಗೆ ಅವಕಾಶ ತೊಂದರೆ ಆಯ್ತು ಅಂತ ಹೇಳಲಿಲ್ಲ, ರೋಡ್ ಮಾಡಿರಿ ಅಂತಲೂ ಹೇಳಲಿಲ್ಲ. ನಾವು ಎತ್ನೋರ ಹತ್ತು ಹೋದ್ಮೇಲೆ ನಾಲ್ಕು ಜೆ ಸಿ ಬಿ ತಗೊಂಬಂದು ದೌರ್ಜನ್ಯ ಮೇಲೆ ಈ ಕೆಲಸ ಮಾಡ್ಯವ್ರೆ. ಇವ್ರು ಈ ಕೆಲಸ ಮಾಡಿದವರು ನಾಳೆ ದಿನ ನಮ್ಮನ್ನು ಬಿಡ್ತಾರಾ? ನಾವು ಬದುಕೋಕ್ಕಾಗ್ತದಾ?